ಸರ್ ಇದೇ ನೋಡಿ ಮೈಸೂರು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಹೈವೇ ಇದು ಅಟ್ಯಾಚ್ ಆಗೇ ಮಾಡಿರುವಂತ ನಮ್ಮ layout sir Mysuru Bangalore express highway ಹತ್ರ B M R D A with Greater Bengaluru Authority approval ಇರುವಂಥದ್ದು ಸೊ ಇಷ್ಟು ಕಡಿಮೆ ಬೆಲೆಗೆ ಯಾರು ಸಹ ಸೈಟ್ ಕೊಡ್ತಾ ಇಲ್ಲ ಸರ್ ಬನ್ನಿ ಜಾಗ ನೋಡಿ ಈ ಥರ ಆಪರ್ಚುನಿಟೀಸ್ ಯಾರು ಮಿಸ್ ಮಾಡ್ಕೊಬೇಡಿ ಸರ್ ಇವಾಗ ಬಿಡದಿ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ ಸ್ಮಾರ್ಟಾಗಿ ಯೋಚನೆ ಮಾಡಿ ನಮ್ಮ ಲೇಔಟಿಗೆ ಬಂದು ಇನ್ವೆಸ್ಟ್ ಮಾಡಿ ನೆಕ್ಸ್ಟು ಈ ಸ್ಮಾರ್ಟ್ ಸಿಟಿಲಿ ನೀವು ಹುಡ್ಕಿದ್ರು ಸಹ ಈ ಪ್ರೈಸ್ಗೆ ನಿಮಗೆ ಸೈಟ್ ಸಿಗಲ್ಲ ಸರ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ರಾಜು ಆಶ್ವಿ ಗ್ರೂಪ್ಸಿಂದ ಹಲ್ವಾರು ಲೇಔಟ್ ಆಲ್ರೆಡಿ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದೀರಿ ಸೊ ಈ ವಿಡಿಯೋ ಏನು ವಿಶೇಷ ಅನ್ನೋದಾದರೆ ನೋಡಿ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಅಡ್ಜಸೆಂಟಾಗಿ ಮಾಡಿರೋವಂಥ ಲೇಔಟ್ ಇದೆ ನಮ್ಮದು B M R D A G B A approved ಆಗಿದೆ ಬನ್ನಿ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಸರ್ ಇದೇ ನೋಡಿ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಅಡ್ಜಸೆಂಟಾಗಿ ಮಾಡಿರೋವಂಥ ಲೇಔಟು ಸುಮಾರು ಎರಡೂವರೆ ಎಕರೆಲ್ಲಿ ನಿರ್ಮಾಣ ಆಗಿದೆ ಮೊದಲನೇದಾಗಿ ಅಮ್ಯುನಿಟೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸರ್ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ ನೋಡ್ಬೋದು ನೀವು ಕಾಂಪೌಂಡ್ ವಾಲಿಂಗ್ ಆಗಿದೆ ಗೇಟೆಡ್ ಕಮ್ಯುನಿಟಿ ಇದೆ twenty four bar seven electricity ಇರ್ಬೋದು ವಾಟರ್ ಇರ್ಬೋದು ರೋಡು ಸಹ ಆಗಿದೆ ಡ್ರೈನೇಜು ಸೀವೇಜು ಪ್ರತಿಯೊಂದು ಅಮ್ಯುನಿಟೀಸು ಕಂಪ್ಲೀಟ್ ಆಗಿದೆ ಸರ್ ಪ್ರೀಮಿಯಮ್ ಕೊಟ್ಟಿದ್ದೀರಿ ಡೆವಲಪ್ಮೆಂಟ್ನ ಸರ್ ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ ಇರ್ಬೋದು ಕನೆಕ್ಟಿವಿಟಿ ಇರ್ಬೋದು ತುಂಬ ಚೆನ್ನಾಗಿದೆ ಏನಕಂದ್ರೆ ಸೊ ಇಲ್ಲಿಂದ ಬಿಡದಿ ಸ್ಮಾರ್ಟ್ ಸಿಟಿ ಅನೌನ್ಸ್ ಮಾಡಿದ್ದಾರೆ ಅಲ್ಲಿಂದ ನಮ್ಮ ಲೇಔಟ್ ಜಸ್ಟ್ ಟೂ ಮಿನಿಟ್ಸ್ ಆಗುತ್ತೆ ಸೊ ಇಲ್ಲಿಂದ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಅಡ್ಜಸೆಂಟಾಗಿ ಮಾಡಿದ್ದೀರಿ ನಮ್ಮ ಲೇಔಟ್ ಮುಂದೆನೇ ಸಿಕ್ಸ್ಟಿ ಫೀಟ್ ರೋಡ್ ಇದೆ ಸೊ ನಮ್ಮ ಕೇತೋಳ್ಳಿ ಅಂತ ರೈಲ್ವೆ ಸ್ಟೇಷನ್ನು ಸಹ ಜಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸಲ್ಲಿದೆ ಬಿ ಎಮ್ ಟಿ ಸಿ ಇರ್ಬೋದು K S R T C ಇರ್ಬೋದು ಎಲ್ಲನೂ ಸಹ ಬಸ್ ಸ್ಟ್ಯಾಂಡು ಸಹ ನಮ್ಮ ಲೇಔಟ್ ನಿಯರ್ ಬೈಯೇ ಇರುವಂಥದ್ದು ಸರ್ ನಮ್ಮ ಲೇಔಟ್ ಪಕ್ಕನೇ ಸಹ ಪಂಚಾಯತಿ ಆಫೀಸು ಸಹ ಇದೆ ಸೊ ಪ್ರತಿಯೊಂದು ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಇರ್ಬೋದು ಪ್ರತಿಯೊಂದು ಸಹ ನಮಗೆ ನಿಯರ್ ಬೈಯೇ ಇದೆ ಸರ್ ನಮ್ಮ ಲೇಔಟ್ ನಿಯರ್ ಬೈ ಒಂದು ಸ್ಕೂಲ್ ಇರ್ಬೋದು ಕಾಲೇಜಸ್ ಇರ್ಬೋದು ಪ್ರತಿಯೊಂದು ಸಹ ವಾಕಬಲ್ ಡಿಸ್ಟೆನ್ಸಲ್ಲೇ ನಿಮ್ಗೆ ಸಿಗುತ್ತೆ ಸರ್ ಇದು ಬಂದು ಟೂ ಆ್ಯಂಡ್ ಹಾಫ್ ಎಕರ್ಸಲ್ಲಿ ನಿರ್ಮಾಣ ಆಗಿರುವಂಥದ್ದು ಸೊ ಪ್ರತಿಯೊಂದು ಡೈಮೆನ್ಷನ್ನು ಸಹ ನೈನ್ ಹಂಡ್ರೆಡ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆದರೆ twenty four hundred square feet ಗಂಟ ಸಿಗುತ್ತೆ ಸೊ ಫೇಸಿಂಗು ಸಹ ಎಲ್ಲ ಥರ ಫೇಸಿಂಗು ಸಹ ಸಿಗುತ್ತೆ ಸರ್ ತಮಗೆ ಸರ್ ಲೀಗಲ್ ಡಾಕ್ಯುಮೆಂಟ್ಸ್ ನಮ್ಮ ಲೇಔಟ್ ನೋಡೋದಾದ್ರೆ ಗೌರ್ಮೆಂಟ್ಗೆ ಮ್ಯಾಂಡೇಟ್ ಆ್ಯಂಡ್ ಅಥೆಂಟಿಕೇಟ್ ಡಾಕ್ಯುಮೆಂಟ್ ಕೊಟ್ಟು ನಾವು ಜಿ ಬಿ ಎ ಕಡೆಯಿಂದ ಅಪ್ರೂವಲ್ ಮಾಡಿಸಿರುವಂಥದ್ದು ಜಿ ಬಿ ಎ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಸೊ ನೀವು ನಾವು ಜಸ್ಟ್ ನಿಮಗೆ ಲೀಗಲ್ ಕಾಪಿ ಸಹ ತೋರಿಸ್ತೀರಿ ಬನ್ನಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ತೋರಿಸ್ತೀರಿ ಅಂದರೆ ಸೊ ಇದು ನಮ್ಮ ಲೇಔಟ್ದು ಲೀಗಲ್ ಕಾಪಿ ಸರ್ ಸೊ ನೀವು ಇದು ನೋಡ್ಬೋದು ಇದು ನಿಮಗೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯಿಂದ ಅಪ್ರೂವಲ್ ಆಗಿರುವಂಥದ್ದು ಅಂದರೆ G B A approved so ಇದು ನೋಡ್ಬೋದು ಇಂಡಿವಿಜುವಲ್ ಎ ಖಾತಾ ಇರುವಂಥದ್ದು ಸರ್ ಇಂಡಿವಿಜುವಲ್ ಲೆವೆನ್ ಎ ಖಾತಾ ಬರುತ್ತೆ ಸೊ ಇಷ್ಟು ಟ್ರಾನ್ಸ್ಪರೆಂಟಾಗಿ ನಮ್ಮ ಲೇಔಟ್ ಡಾಕ್ಯುಮೆಂಟ್ ಇದೆ ಪ್ರತಿಯೊಬ್ಬರು ಕಸ್ಟಮರ್ ಬಂದವ್ರು ಎಲ್ಲರಿಗೂ ಸಹ ಈ ಸೆಟ್ ಆಫ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ ಸರ್ ಇನ್ವೆಸ್ಟ್ಮೆಂಟ್ಗೆ ಇರ್ಬೋದು ಕನ್ಸ್ಟ್ರಕ್ಷನ್ಗೂ ಸಹ ಇರ್ಬೋದು ಸೊ ಆಲ್ರೆಡಿ ನೀವು ನೋಡ್ಬೋದು ನಮ್ಮ ಲೇಔಟಲ್ಲಿ ರಿಜಿಸ್ಟರ್ ಆಗಿದ ತಕ್ಷಣ ಮನೆನೂ ಸಹ ಕಟ್ತಾ ಇದ್ದಾರೆ ಸೊ ಮನೆನೂ ಕಟ್ತಾ ಇದ್ದಾರೆ ಇನ್ವೆಸ್ಟ್ಮೆಂಟ್ಗೆ the best ಇರ್ಬೋದು ಸರ್ ಏನಕ್ಕೆ ಅಂತ ನೀವು ಹೇಳೋದಾದ್ರೆ ಸೊ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಅಡ್ಜಸೆಂಟಾಗಿ ಮಾಡಿದ್ದೀರಿ ಸೊ ಬಿಡದಿ ಸ್ಮಾರ್ಟ್ ಸಿಟಿ ಆಗಿದೆ ಆಮೇಲೆ ನಮ್ಮ ಲೇಔಟ್ ಬಂದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯಿಂದ ಅಪ್ರೂವಲ್ ಆಗಿರೋವಂಥದ್ದು G B A approved sir with B M R D A ಇರುವಂಥದ್ದು ಸೊ ನೀವು ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ಸು ಇಮ್ಮಿಡಿಯೇಟಾಗಿ ಸಿಗುತ್ತೆ ನಿಮಗೆ ಸರ್ ಪ್ರೈಸ್ ನೋಡೋದಾದರೆ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಕೋಟ್ ಮಾಡ್ತಾ ಇದ್ದೀರಿ ಸರ್ ಸ್ಲೈಟ್ಲಿ ನೆಗೋಷಿಯಬಲ್ಲು ಇದೆ ಸರ್, ಲೋನ್ ಹೋಗೋದಾದ್ರೆ ನೋಡಿ, ನಮ್ದು ಅಥೆಂಟಿಕೇಟ್ ಮ್ಯಾಂಡೇಟ್ ಡಾಕ್ಯುಮೆಂಟ್ ಇರೋದ್ರಿಂದ ಪ್ರತಿಯೊಂದು ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಆಗುತ್ತೆ. ಸೊ ನೀವು ಎನ್ನ ಎಲ್ ಐ ಸಿ ಇರ್ಬೋದು, ಎಚ್ ಡಿ ಎಫ್ ಸಿ, ಎಲ್ಲ ಪ್ರತಿಯೊಂದು ನ್ಯಾಷನಲೈಸ್ ಬ್ಯಾಂಕಲ್ಲೂ ಸಹ ಲೋನ್ ಆಗುತ್ತೆ. ಲೋನು ಸಹ ನಾವೇ ಮಾಡಿಸ್ಕೊಡ್ತೀರಿ. ಅಂಟಿಲ್ ನೈಂಟಿ ಪರ್ಸೆಂಟ್ ಲೋನ್ ಆಗುತ್ತೆ ಸರ್. ಆಲ್ರೆಡಿ ಪ್ರತಿಯೊಬ್ಬರು ಕಸ್ಟಮರು ನಮ್ಮ ಆಶ್ವಿ ಗ್ರೂಪಲ್ಲಿ ತೊಗೊಂಡಿರೋರ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ರಿಜಿಸ್ಟರ್ ಆಗಿದ ತಕ್ಷಣ ನೋಡಿ, ಕಾಂಪೌಂಡ್ ವಾಲಿಂಗ್ಸಿಂದ ಹಿಡ್ದು ಮನೆಯಿಂದ ಹಿಡ್ದು ಪ್ರತಿಯೊಂದು ಸಹ ನಮ್ಮ ಕಡೆಯಿಂದನೇ ನಾವೇ ಟೇಕ್ ಕೇರ್ ಮಾಡ್ಕೊಡ್ತೀರಿ. So door to door stay service ಇರುತ್ತೆ. ಎಕ್ಸಾಂಪಲ್ ನೋಡೋದಾದ್ರೆ ಇವಾಗ ಖಾತಾ ಟ್ರಾನ್ಸ್ಫರು ಸಹ ನಾವೇ ಮಾಡಿಸ್ಕೊಡ್ತೀರಿ. ಬ್ಯಾಂಕ್ ಲೋನ್ಗೆ ಹೋಗೋರಿಗೆ ಬ್ಯಾಂಕ್ ಲೋನ್ ಸರ್ವಿಸು ಸಹ ನಮ್ಮ ಕಡೆಯಿಂದನೇ ಇರುತ್ತೆ. So not even single risk ಸಹ ಕಸ್ಟಮರ್ಗಿರಲ್ಲ. ಎ ಟು ಝೆಡ್ ಎಲ್ಲ ಸರ್ವಿಸು ಸಹ ನಮ್ಮ ಕಡೆಯಿಂದನೇ ಇರುತ್ತೆ ಸರ್. ಸರ್, ಆಲ್ರೆಡಿ ನೋಡ್ಬೋದು, ನಮ್ಮ ಕೃಷ್ಣಮೂರ್ತಿ ಸರ್ ಬಂದಿದ್ದಾರೆ. ಸೈಟ್ ನಂಬರ್ ಫೋರ್ಟೀನ್ನ ರಿಜಿಸ್ಟರ್ ಮಾಡಿ ಆಲ್ರೆಡಿ ಕಾಂಪೌಂಡು ಸಹ ಹಾಕೊಟ್ಟಿದ್ದೀರಿ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಕೃಷ್ಣಮೂರ್ತಿ ಸರ್ ಹತ್ರನೇ ವಿಚಾರಿಸೋಣ. ನಮಗೆ
ಮೈಸೂರು ರೋಡಿಂದ ಇಲ್ಲಿ ಇನ್ನೂರು ಮೀಟ್ರ್ ಇದೆ.
ಹೌದು ಸರ್.
ಚೆನ್ನಾಗಿದೆ. ಎಲ್ಲ ಕಡೆ ಚೆಕ್ ಮಾಡ್ದೋ, ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ.
ಹಾಂ ಸರ್.
ಇಲ್ಲಿ ನಮ್ಗೆ ಇಲ್ಲಿ ಅಡ್ಜಸ್ಟ್ ಆಯಿತು. ಅದರಿಂದ ನಾವು ತಗೊಂಡಿದ್ದೀವಿ ಸರ್. ಇಲ್ಲಿ ಪರವಾಗಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ, ಏನೂ ತೊಂದರೆ ಇಲ್ಲ.
ಹೌದು ಸರ್. ಹಾಂ ಸರ್.
ಲೋನೂ ನೀವೇ ಮಾಡಿಸ್ಕೊಟ್ಟಿದ್ದೀರ.
ಹೌದು ಸರ್.
ಅದರಿಂದ ನಮಗೆ ಎಲ್ಲ ಆಶ್ರಯ ಚೆನ್ನಾಗಿದೆ ಸರ್. ಮೇನ್ ರೋಡ್ಗೆ ಹತ್ರ ಇದೆ, ಬಸ್ಸಿನ ಸೌಲಭ್ಯ ಇದೆ, ಮೇನ್ ರೋಡ್ ಮುಂದೆನೇ ಇದೆ.
ಹೌದು
ಅದರಿಂದ ನಾವು ತಗೊಂಡಿದ್ದೀವಿ. ಡಾಕ್ಯುಮೆಂಟ್ಸ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್. ಯಾಕಂದ್ರೆ ನಮ್ಮ ಹುಡುಗ ಲಾಯರ್ ಆಗಿರೋದ್ರಿಂದ, ನನ್ನ ಮಗ ಲಾಯರ್ ಆಗಿರೋದ್ರಿಂದ ಎಲ್ಲ ಅವರೇ ಚೆಕ್ ಮಾಡಿ ಇದು ಕರೆಕ್ಟಾಗಿದೆ, ಏನೂ ತೊಂದರೆ ಇಲ್ಲ, ಈ ಜಾಗ ಈ ಜಮೀನು ಏನು ಸೈಟ್ಗಳು ತೊಂದರೆ ಇಲ್ಲ, ತಗೋಬೋದು ಅಂತ ಅವರೇ ಖುದ್ದಾಗಿ ತಗೊಂಡಿರೋದು.
ಸರ್, ಬುಕ್ಕಿಂಗ್ ಪ್ರೋಸೆಸ್ ಆದರೆ ಬನ್ನಿ, ನೀವು ಜಾಗ ನೋಡಿ. ಜಾಗ ಎಲ್ಲ ಓಕೆ ಆದರೆ ನಮ್ಮ ಟೀಮ್ ಇಲ್ಲೇ ಇರುತ್ತೆ. ನಮ್ಮ ಟೀಮ್ ಹತ್ರ ನೀವು ಜಸ್ಟ್ ಫೈವ್ ತೌಸಂಡ್ ರುಪೀಸ್ ಕೊಟ್ಟು ಡಾಕ್ಯುಮೆಂಟ್ ತೊಗೊಳ್ಳಿ. ಡಾಕ್ಯುಮೆಂಟ್ ತೊಗೊಂಡು ಲೀಗಲ್ ನೋಡಿ. ಲೀಗಲ್ ಬಂದಮೇಲೆ ಅಗ್ರಿಮೆಂಟ್ ಆಗುತ್ತೆ. ಅಗ್ರಿಮೆಂಟ್ ಆದಮೇಲೆ ನೀವೇನಾದರೂ ಬ್ಯಾಂಕ್ ಲೋನ್ಗೆ ಹೋಗ್ತೀರಾ ಅಂದರೆ ಬ್ಯಾಂಕ್ ಲೋನ್ ಪ್ರೊಸೀಜರು ಸಹ ನಾವೇ ಮಾಡ್ಕೊಡ್ತೀರಿ. ಇಲ್ಲ ಡೈರೆಕ್ಟ್ ರಿಜಿಸ್ಟರ್ ಹೋಗ್ತೀರಾ ಅಂದರೂ ಸಹ ನಡೆಯುತ್ತೆ ಸರ್. ಹೆಚ್ಚಿನ ಮಾಹಿತಿಗೆ ಕೆಳಗೆ ಸ್ಕ್ರಾಲ್ ಆಗ್ತಾರೋ ಅಂತ ನಂಬರು ಕಾಲ್ ಮಾಡಿ. ಕಂಪ್ಲೀಟ್ ನಮ್ಮ ಟೀಮ್ ರಿಸೀವ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ಇಲ್ಲ ಅಂದರೆ ನಮ್ಮ ಆಫೀಸಿಗೆ ಬರ್ತೀರಾ ಅಂದರೆ ನಮ್ಮ ಆಫೀಸ್ ನಮ್ಮ office Nagarbhavi B D A complex ಹತ್ರ ಇರೋದು. ಸೊ ನೀವು ಅಲ್ಲಿ ಬಂದು ಕಾಲ್ ಮಾಡಿದ್ರೆ ನಮ್ಮ ಆಫೀಸಿಗೆ ಬಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ ಸರ್ ತಮಗೆ.